CSK ವಿರುದ್ಧ ಆರ್ಸಿಬಿ ಅಬ್ಬರದ ಗೆಲುವು ದಾಖಲಿಸಿರೋ ಈ ಒಂದೇ ಪಂದ್ಯದಲ್ಲಿ ಕಿಂಗ್ ಕೊಹ್ಲಿ ಬರೋಬ್ಬರಿ ಐದು ದಾಖಲೆಗಳನ್ನು ಬರೆದಿದ್ದಾರೆ. ಇದು ಬರೀ ದಾಖಲೆಯಲ್ಲ, ಇರುವರೆಗೂ ಯಾರೂ ಬರೆಯದ ದಾಖಲೆಯದು.
ತಮಿಳಿನ ನೀ ಸಿಂಗಂ ಥಾನ್ ಸಿನಿಮಾದ ಹಾಡಿನ ಸಾಲುಗಳಿವು. ಚೆನ್ನೈ ಸೂಪರ್ ಕಿಂಗ್ಸ್ ಪಂದ್ಯಕ್ಕೂ ಮುನ್ನ ಆರ್ಸಿಬಿಯ ರಾಜಕುಮಾರ ಕಿಂಗ್ ಕೊಹ್ಲಿ ಸದ್ಯ ತನ್ನ ಅಚ್ಚುಮೆಚ್ಚಿನ ಹಾಡು ಇದೇ ಅಂತ ಹೇಳಿದ್ರು. ಈ ಹಾಡಿನಲ್ಲಿ ಬರೋ ಸಾಲಿನಂತೆಯೇ ಕೊಹ್ಲಿ ಕೂಡ ಈಗ ಆರ್ಸಿಬಿ ಪಾಲಿಗೆ ಸಿಂಹವೇ ಆಗಿದ್ದಾರೆ. Bengaluru ನನ್ನ ಎರಡನೇ ಮನೆ ಅಂತ ಎದೆ ತಟ್ಟಿ ಹೇಳ್ಕೊಳ್ಳೋ ದತ್ತುಪುತ್ರ ಕಿಂಗ್ ಕೊಹ್ಲಿ CSK ವಿರುದ್ಧ ನಿನ್ನೆ ನಡೆದ ಒಂದೇ ಪಂದ್ಯದಲ್ಲಿ ಐದು ವಿಭಿನ್ನ ದಾಖಲೆಗಳನ್ನ ಬರೆದಿದ್ದಾರೆ. ದಾಖಲೆ ವೀರ ವಿರಾಟ್ ಆರ್ಭಟಕ್ಕೆ ಅಭಿಮಾನಿಗಳು ಹುಚ್ಚೆದ್ದು ಕುಣಿದಿದ್ದಾರೆ.
M R F tyre, Virat Kohli fire.
Kohli number eighteen, season eighteen.
Virat Kohli ಬೆಂಕಿ.
R C B for life. R C B.
ಐದು ಸಿಕ್ಸರ್, ಐದು ಬೌಂಡ್ರಿ. CSK ವಿರುದ್ಧ ಕಿಂಗ್ ಕೊಹ್ಲಿ ಐದು ಹೊಸ ದಾಖಲೆ. ನಿನ್ನೆ ತವರು ಮೈದಾನ ಚಿನ್ನಸ್ವಾಮಿಯಲ್ಲಿ CSK ಬೌಲರ್ಸ್ಗೆ ಕೊಹ್ಲಿ ವಿರಾಟ ರೂಪವನ್ನೇ ತೋರಿಸಿದ್ರು. ಆಡಿದ ಮೂವತ್ಮೂರು ಬಾಲ್ಗಳಲ್ಲೇ ಐದು ಸಿಕ್ಸರ್, ಐದು ಬೌಂಡ್ರಿ ಸಮೇತ ಅರವತ್ತೆರಡು ರನ್ ಸಿಡಿಸಿ ಗೆಲುವಿನ ಅಡಿಪಾಯ ಹಾಕೊಟ್ರು. ಈ ಅರವತ್ತೆರಡು ರನ್ ಆರ್ಭಟ ತೋರೋ ಮೂಲಕ ಕೊಹ್ಲಿ ಮತ್ತೊಮ್ಮೆ ಆರೆಂಜ್ ಕ್ಯಾಪ್ ಮುಡಿಗೇರಿಸಿಕೊಂಡಿದ್ದಾರೆ. ಅಷ್ಟಕ್ಕೂ Dhoni ಕ್ಯಾಪ್ಟನ್ಸಿಯ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧದ ಪಂದ್ಯದಲ್ಲಿ ಕೊಹ್ಲಿ ಬರೆದ ದಾಖಲೆಗಳ್ಯಾವುವು ಗೊತ್ತಾ?
ತುಂಬಾ ಚೆನ್ನಾಗಿತ್ತು. R C B.
ಒಂದೇ ಫ್ರಾಂಚೈಸಿಯಲ್ಲಿ ಆಡಿ ಬರೋಬ್ಬರಿ ಮುನ್ನೂರು ಸಿಕ್ಸರ್ ಸಿಡಿಸಿದ ಮೊದಲಿಗ ಅನ್ನೋ ದಾಖಲೆ ಕೊಹ್ಲಿ ಬರೆದಿದ್ದಾರೆ. ಆರ್ಸಿಬಿ ಪರ ಕೊಹ್ಲಿ ಇದುವರೆಗೂ ಆಡಿರೋ ಇನ್ನೂರೈವತ್ತೈದು ಇನ್ನಿಂಗ್ಸ್ನಲ್ಲಿ ಮುನ್ನೂರು ಸಿಕ್ಸರ್ ಸಿಡಿಸಿ ದಾಖಲೆಯ ವೀರನಾಗಿದ್ದಾರೆ. ಆರ್ಸಿಬಿ ತಂಡದಲ್ಲಿ ಅಬ್ಬರದ ಆಟವಾಡಿರೋ Bengaluru ದತ್ತುಪುತ್ರ ಕಿಂಗ್ ಕೊಹ್ಲಿ ತವರು ಮೈದಾನ ಚಿನ್ನಸ್ವಾಮಿಯಲ್ಲಿ ಒಂದೇ ಕಡೆ ಭರ್ತಿ ನೂರೈವತ್ನಾಲ್ಕು ಸಿಕ್ಸರ್ ಸಿಡಿಸಿದ್ದಾರೆ. ಇನ್ನು ಐಪಿಎಲ್ ಇತಿಹಾಸದಲ್ಲಿ ಆಡಿ ಅಬ್ಬರಿಸಿ ಐದೈದು ಬಾರಿ ಕಪ್ ಗೆದ್ದಿರೋ ಚಾಂಪಿಯನ್ ತಂಡ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಕೊಹ್ಲಿ ಹೊಸದೊಂದು ದಾಖಲೆ ಬರೆದಿದ್ದಾರೆ.
Amazing Kohli! R C B! R C B!
We are going to see Virat Kohli and Rajat Patidar lift the cup.
Super match, worth it. Paisa ವಸೂಲ್ ಇವತ್ತು ಮ್ಯಾಚ್ ಇದು.
CSK ವಿರುದ್ಧ ಅತಿ ಹೆಚ್ಚು ರನ್ ಸಿಡಿಸಿದ ಟಾಪ್ ಆಟಗಾರ ಅಂದ್ರೆ ಅದು Virat Kohli. ಯಾಕಂದ್ರೆ ಚೆನ್ನೈ ಸೂಪರ್ ಕಿಂಗ್ಸ್ ಒಂದೇ ತಂಡದ ವಿರುದ್ಧ ಕೊಹ್ಲಿ ಬರೋಬ್ಬರಿ ಒಂದು ಸಾವಿರದ ನೂರ ನಲವತ್ತಾರು ರನ್ ದಾಖಲಿಸುವ ಮೂಲಕ ಇಡೀ ಐಪಿಎಲ್ ಇತಿಹಾಸದಲ್ಲೇ ದಾಖಲೆ ಬರೆದಿದ್ದಾರೆ. ಬ್ಯಾಟ್ ಹಿಡಿದು ಎದುರಾಳಿಗಳ ಬೆವರಿಳಿಸೋ ರನ್ ಧೀರ Virat Kohli ಇದುವರೆಗೂ ಐಪಿಎಲ್ನಲ್ಲಿ ಎಂಟಕ್ಕೂ ಹೆಚ್ಚು ಬಾರಿ ಐನೂರಕ್ಕೂ ಹೆಚ್ಚು ರನ್ಗಳನ್ನು ದಾಖಲಿಸಿ ತನಗ್ಯಾರೂ ಸರಿಸಾಟಿ ಇಲ್ಲ ಅನ್ನೋದನ್ನ ಮಗದೊಮ್ಮೆ ಸಾಬೀತುಪಡಿಸಿದ್ದಾರೆ.
ಬೌಲಿಂಗ್ ಅಲ್ಲೇ ಟೆನ್ಸ್ ಆಗಿತ್ತು, but we did. Batting first two overs awesome, we did it well. Super ಆಗಿತ್ತು, ಹೋಲ್ ಸ್ಟೇಡಿಯಂ ಎಂಜಾಯ್ ಮಾಡಿದ್ವಿ.
The best match I've ever seen in my whole life.
Jai R C B, Jai.
ಆಡಿದ ಪ್ರತಿ ಪಂದ್ಯದಲ್ಲೂ ಒಂದು ದಾಖಲೆ ಮೈಲುಗಲ್ಲು ಸ್ಥಾಪಿಸೋ ಆರ್ಸಿಬಿ ವಜ್ರ Virat Kohli ನಿನ್ನೆಯ CSK ಪಂದ್ಯದಲ್ಲಿ ಒಂಬತ್ತು ಸಾವಿರದ ಐನೂರು ರನ್ ದಾಖಲೆಯ ಶಿಖರವೇರಿದ್ದಾರೆ. ಟಿ ಟ್ವೆಂಟಿ ಕ್ರಿಕೆಟ್ ಕರಿಯರ್ನಲ್ಲಿ ಬರೋಬ್ಬರಿ ಒಂಬತ್ತು ಸಾವಿರದ ಐನೂರು ರನ್ ಸಿಡಿಸಿದ ಅಮೋಘ ದಾಖಲೆ ಇದು.
ಇದ್ರು ಸ್ಟಾರ್ಟ್ ಸರ್ Virat Kohli. ಇನ್ನೇನಿದು ಪ್ಲೇ ಆಫ್ಸ್, ನಮ್ದೇನಿದ್ರು in direct final.
M R F tyre, Virat Kohli fire.
Number eighteen, season eighteen.
Virat Kohli ಬೆಂಕಿ.
ಹೀಗೆ ಒಂದೇ ಪಂದ್ಯದಲ್ಲಿ ಐದಕ್ಕೂ ಅಧಿಕ ದಾಖಲೆಗಳನ್ನು ಬರೆದು ಅಬ್ಬರಿಸಿದ ಆರ್ಸಿಬಿ ಹುಲಿ Virat Kohli ಅಭಿಮಾನಿಗಳಿಗೆ ಹಬ್ಬದೂಟವನ್ನೇ ಬಡಿಸಿದ್ದಾರೆ. ಕೊನೆ ಓವರ್ನ ಕೊನೆ ಬಾಲ್ನಲ್ಲಿ ಅತಿ ರೋಚಕವಾಗಿ ಪಂದ್ಯ ಗೆದ್ದು ಪ್ಲೇ ಆಫ್ಗೆ ಆರ್ಸಿಬಿ ರಾಯಲ್ ಆಗಿ ಮೊದಲ ಎಂಟ್ರಿ ಕೊಟ್ಟಿದೆ. ಆರ್ಸಿಬಿ ಮತ್ತು ಕಿಂಗ್ ಕೊಹ್ಲಿ ಆಟ ಕಂಡು ಅಭಿಮಾನಿಗಳು ಹರ್ಷೋದ್ಗಾರದಲ್ಲಿ ತೇಲಾಡಿದ್ದಾರೆ. ಆರ್ಸಿಬಿ ಆರ್ಮಿ ಹಾಗೂ ನೆಚ್ಚಿನ ಆಟಗಾರ ಕೊಹ್ಲಿಯನ್ನ ಕೊಂಡಾಡಿದ್ದಾರೆ.
ಜೈ ಆರ್ ಸಿ ಬಿ, ಜೈ king Kohli.
Mohammed Rafi, sports bureau, T V nine.